Hello friends, welcome to Srusti's Kitchen. ಇವತ್ತಿನ ರೆಸಿಪಿಯಲ್ಲಿ ಕೊಕೊನೆಟ್ ಲಡ್ಡು, ಕೊಬ್ಬರಿಯ ಲಡ್ಡುವನ್ನು ಮಾಡೋಣ. ಸಖತ್ ಜ್ಯೂಸಿಯಾಗಿ ಟೇಸ್ಟಿಯಾಗಿ ಮಕ್ಕಳು ಸ್ವೀಟ್ ಕೇಳಿದ್ರೆ ಹತ್ತೇ ನಿಮಿಷದಲ್ಲಿ ರೆಡಿ ಆಗುವಂಥ ಸ್ವೀಟ್ ರೆಸಿಪಿ ಇದು. ಹಾಗಿದ್ರೆ ತಡ ಬೇಡ, ಇದರ ತಯಾರಿ ವಿಧಾನವನ್ನು ನೋಡೋಣ. ಫ್ರೆಂಡ್ಸ್, ಈ ರೆಸಿಪಿನ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಾಯಿನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನೋಡಿ, ಚೆನ್ನಾಗಿ ಬಲ್ತಿರೋ ಅಂಥ ಕಾಯಿ ಇದು. ಈಗ ಈ ಕೊಬ್ಬರಿ ಎಲ್ಲ ಆಚೆ ತೆಗೆದು ಸಣ್ಣ ಪೀಸಸ್ ಆಗಿ ಕಟ್ ಮಾಡಿದ್ದೀನಿ. ಇದನ್ನ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಈಗ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ತುರಿಯೋದೆಲ್ಲ ಬೇಡ, ಗ್ರೈಂಡ್ ಮಾಡ್ಕೊಳ್ಳೋಣ. ಕೊಬ್ಬರಿ ಪೀಸಸ್ಸನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ ನಂತರ ನಾನಿಲ್ಲಿ ಅಳತೆಗೋಸ್ಕರ ನಿಮಗೆ ಒಂದು ಕಪ್ಪಲ್ಲಿ ನೋಡಿಸ್ತಾ ಇದ್ದೀನಿ ಬೆಲ್ಲವನ್ನು ಎಲ್ಲ ಹಾಕ್ಕೊಳ್ಳಿಕ್ಕೆ. ಈ ಕಪ್ಪಲ್ಲಿ ನನಗೆ ಒಂದೂವರೆ ಕಪ್ಪಷ್ಟು ಆಗಿದೆ. ನಾವಿಲ್ಲಿ ಗ್ರೈಂಡ್ ಮಾಡ್ಕೊಂಡಿರೋ ಅಂಥದ್ದು ಒಂದೂವರೆ ಕಪ್ ಆಗಿದೆ. ಒಂದೂವರೆ ಕಪ್ಪಿಗೆ ನಾನಿಲ್ಲಿ ಮುಕ್ಕಾಲು ಕಪ್ಪಷ್ಟು ಬೆಲ್ಲನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಮುಕ್ಕಾಲು ಕಪ್ಪಷ್ಟು ಬೆಲ್ಲವನ್ನು ಅದರಲ್ಲಿ ಸೇರಿಸ್ಕೊಂಡು ಅದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ಬೆಲ್ಲ ಚೆನ್ನಾಗಿ ಕರಗಲಿಕ್ಕೆ ಬಿಡಿ. ಈಗ ಕರಗಿರೋ ಅಂಥ ಬೆಲ್ಲನ ನಾವು ಶೋಧಿಸ್ಕೊಳ್ಳೋಣ. ನೀವು ಯಾವ ಪಾತ್ರೆಯಲ್ಲಾದರೆ ಈ ಲಡ್ಡೂನ ಮಾಡಲಿಕ್ಕೆ ಅಂದರೆ ಪ್ಯಾನ್ ಇಡ್ತೀರಾ, ಬಾಣಲಿ ಇಡ್ತೀರಾ, ಅದಕ್ಕೇನೆ ಇದನ್ನು ಈ ರೀತಿಯಾಗಿ ಶೋಧಿಸ್ಕೊಳ್ಳಿ. ಶೋಧಿಸ್ಕೊಂಡಿದ ನಂತರ ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ತಾ ಇರಬೇಕು. ಎಳೆ ಪಾಕ ಅಲ್ದಿರ ಈ ರೀತಿಯಾಗಿ ನೊರೆ ನೊರೆ ಬರಲಿಕ್ಕೆ ಶುರುವಾಗುತ್ತಲ್ಲ, ಈ ಸಮಯದಲ್ಲಿ ಇದ ನಾವೀಗ ಗ್ರೈಂಡ್ ಮಾಡಿಟ್ಕೊಂಡಿರೋ ಅಂಥ ಕೊಬ್ಬರಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ರೀತಿಯಾಗಿ ಹಾಕಿದ ನಂತರ ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ರಿ. ನಾವಿದು ಹಾಕಿದ ತಕ್ಷಣ ಸ್ವಲ್ಪ ನೀರು ಬಿಡಲಿಕ್ಕೆ ಶುರುವಾಗುತ್ತೆ, ಹಾಗಂತ ಏನು ಗಾಬರಿ ಆಗೋದು ಬೇಡ. ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ತುಪ್ಪವನ್ನು ಸಹ ಇದಕ್ಕೆ ಸೇರಿಸ್ಕೊಳ್ಳಿ. ತುಪ್ಪ ಸೇರಿಸಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಸ್ವಲ್ಪ ಗಟ್ಟಿ ಆಗ್ಲಿಕ್ಕೆ ಬರ್ತಾ ಇದೆ. ಈಗ ಒಳ್ಳೆ ಫ್ಲೇವರ್ಗೋಸ್ಕರ ಸ್ವಲ್ಪ ಏಲಕ್ಕಿ ಪುಡಿನ ಸಹ ಇದಕ್ಕೆ ನಾವು ಸೇರಿಸ್ಕೊಳ್ಳೋಣ. ಎಲ್ಲ ಸೇರಿಸ್ಕೊಂಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಉಂಡೆ ಕಟ್ಟಲಿಕ್ಕೆ ಹದ ಬರೋದಕ್ಕೆ ನನಗೆ ಹತ್ತು ನಿಮಿಷ ಸಮಯ ಬೇಕಾಗಿದೆ. ನೆನಪಿರಲಿ, ಸ್ಟವ್ ಲೋ ಫ್ಲೇಮಲ್ಲೇ ಇಡಿ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಸೌಟಲ್ಲಿ ನೋಡಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಸ್ವಲ್ಪ ಕೈ ತಗೊಂಡು ಈ ರೀತಿ ನಾವು ಉಂಡೆಯನ್ನು ಮಾಡಲಿಕ್ಕೆ ಬಂದಾಗ ಅದು ನಮಗೆ ಉಂಡೆಗೆ ಚೆನ್ನಾಗಿ ಬರುತ್ತೆ. ಆಗ ನಮಗೆ ಇದು ರೆಡಿ ಆಗಿದೆ ಅಂತ ಅರ್ಥ. ಈಗ ಸ್ಟವ್ ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಈಗ ನಾವು ಮುಟ್ಕೊಳ್ಳಿಕ್ಕೆ ಆಗುವಂಥ ಹದ ಬಿಸಿ ಇರುತ್ತಲ್ಲ, ಆಗ ಈ ರೀತಿಯಾಗಿ ಉಂಡೆಯನ್ನು ಕಟ್ಕೊಳ್ಳಿ. ನೋಡಿ, ಉಂಡೆ ಅನ್ನೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಅಂಟ್ಕೊಳ್ದಿರಾ. ನಾನು ಹೇಳಿದ್ನಲ್ಲ, ಹತ್ತು ನಿಮಿಷ ಸಮಯ ಬೇಕಾಗಿತ್ತು ನನಗೆ. ಕೊಬ್ಬರಿನ ಹಾಕಿದ್ಮೇಲೆ ಎಲ್ಲ ಮಿಕ್ಸ್ ಮಾಡಿ ಈ ರೀತಿ ಹದ ಬರಲಿಕ್ಕೆ.
ಈಗ ಒಂದೊಂದೇ ಉಂಡೆಯನ್ನು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಮಾಡ್ಕೊಳ್ಳಿ. ನಾನು ಒಂದು ನಾನು ತಗೊಂಡಿರುವಂಥ ಒಂದು ಕಾಯಿಗೆ ನನಗಿಲ್ಲಿ ಎಂಟರಿಂದ ಒಂಬತ್ತು ಉಂಡೆ ಆಗಿದೆ. ಆದರೆ ನಾನಿಲ್ಲಿ ಮಾಡ್ತಾ ಇದ್ದೀನಿ, ಈ ಕಡೆ ಮಕ್ಕಳು ಒಂದೊಂದೇ ಕೇಳ್ತಾ ಇದ್ದಾರೆ. ಹಾಗಾಗಿ ನೋಡಿ, ಒಂದು ಏಳರಿಂದ ಎಂಟು ಉಂಡೆಯನ್ನು ನಾನಿಲ್ಲಿ ಪ್ಲೇಟ್ಗೆ ಇಟ್ಟು ನೋಡಿಸ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಸ್ವೀಟ್ ಕೇಳಿದಾಗ ತುಂಬ ಈಸಿಯಾಗಿ ಎಲ್ಲ ಮನೆಯಲ್ಲೇ ಸಿಗೋ ಅಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ಈ ರೀತಿಯಾಗಿ ಮಾಡ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ, ಜ್ಯೂಸಿಯಾಗೂ ಇರುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡ್ಲಿಕ್ಕೂ ಅಲ್ವಾ? ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು ಈ ಸ್ವೀಟ್ ರೆಸಿಪಿ. ದೊಡ್ಡೋರ್ಗೂ ಸಹ ಇಷ್ಟ ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡ್ಲಿಕ್ಕೂ, ಅಷ್ಟೇ ಟೇಸ್ಟಿಯಾಗೂ ಇದೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ. ನಾನು ಒಂದು ಇಲ್ಲಿ ನಿಮಗೆ ಕಟ್ ಮಾಡಿ ನೋಡಿಸ್ತೀನಿ ನೋಡಿ ಎಷ್ಟು ಜ್ಯೂಸಿಯಾಗಿರುತ್ತೆ ಅಂತ. ತುಂಬ ಸಖತ್ತಾಗಿ ಇರುತ್ತೆ ಈ ಕೊಕೊನೆಟ್ ಲಡ್ಡು. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ನಾನು ಮಾಡಿದ್ದ ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತಿದ್ದೀನಿ. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್.